ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ಎಷ್ಟೋ ಬಾರಿ ನಾವು ಮಗು ಹುಟ್ಟಿದಾಗ ಜಾತಕವನ್ನು ಕೇಳ್ತೀವಿ. ಕೇಳಿದಂಥ ಸಂದರ್ಭದಲ್ಲಿ ಯಾವ ಯೋಗ ಇದೆ, ಮಗು ಏನಾಗ್ತಾನೆ ಮುಂದಕ್ಕೆ ನೋಡಿ ಅಂತ ಹೇಳ್ತೀವಿ. ಅದರಲ್ಲಿ ಇವತ್ತು ಬಂದು ನಾನು ಯೋಗಗಳು ಅಂತ ಹೇಳಿದಂತಾಗ ಪಂಚಮಹಾಪುರುಷ ಯೋಗಗಳಲ್ಲಿ ಇವತ್ತು ಬಂದು ಹಂಸ ಯೋಗದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಹಂಸ ಯೋಗ ಅಂದರೆ ಏನು ಅಂತ ಹೇಳಿ ಮೊದಲಿಗೆ ತಿಳ್ಕೊತಾ ಹೋಗೋಣ. ಸೊ ಹಂಸ ಯೋಗ ಅಂತ ಹೇಳಿದಂಥ ಸಂದರ್ಭದಲ್ಲಿ ಜಾತಕದಲ್ಲಿ ಗುರು ತನ್ನ ಸ್ವಂತ ಕ್ಷೇತ್ರ ಅಂತ ಹೇಳಿದಂಥ ಸಂದರ್ಭದಲ್ಲಿ ಧನಸ್ಸು ಮತ್ತು ಮೀನ ರಾಶಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದು ಸ್ವಂತ ಕ್ಷೇತ್ರ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಇದನ್ನು ಬಂದು ಗುರು ಬಂದು ತನ್ನ ಕೇಂದ್ರದಿಂದ ಅಂದರೆ 1, 4, 7, 10ನೇ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಈ ಯೋಗ ಉಂಟಾಗುತ್ತೆ. ಹಾಗೇನೇ ಗುರುವಿನ ಉಚ್ಚ ರಾಶಿಯಾದಂತಹ ಕಟಕ ರಾಶಿಯಲ್ಲೂ ಸಮೇತ ಗುರು ಇದ್ದಂತಹ ಸಂದರ್ಭದಲ್ಲಿ ನಮಗೆ ಹಂಸ ಯೋಗ ಉಂಟಾಗುತ್ತೆ ಅಂತ ಹೇಳ್ತೀನಿ. ಸೊ ಇದರಿಂದ ಫಲಗಳೇನು ಅಂತಂದಾಗ ತುಂಬ ಶ್ರೀಮಂತರಾಗೋದು, ಧಾರ್ಮಿಕತೆ ಬರೋದು, ಒಂದು ಧಾರ್ಮಿಕ ಒಂದು ವಿಚಾರಗಳಲ್ಲಿ ಶ್ರದ್ಧೆ ಬರುವಂಥದ್ದು, ಉತ್ತಮವಾದಂಥ ಜ್ಞಾನ ಬರುತ್ತೆ, ತಿಳುವಳಿಕೆ, ಮೋಕ್ಷದ ಸಾಧನೆಗೆ ದಾರಿಯಾಗ್ತಾರೆ. ಜೊತೆಗೆ ಎಷ್ಟೋ ಜನ ಕಷ್ಟದಲ್ಲಿರೋರಿಗೆ ಇವರು ತನ್ನ ಕೈಲಾದಂತಹ ಸಹಾಯವನ್ನು ಮಾಡ್ತಾರೆ. ಆಮೇಲೆ ಈ ಜೀವನದಲ್ಲಿ ಯಾವುದೇ ಕಷ್ಟಗಳನ್ನು ಬಂದರೂ ಎದುರಿಸಿ ನಿಲ್ಲುವಂಥ ಶಕ್ತಿ ಅವರಿಗಿರ್ತದೆ. ಹಾಗೆ ದೈವಿಕ ಶಕ್ತಿ ಉಳ್ಳವರಾಗಿರ್ತಾರೆ. ಯಾರು ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ, ಯಾರು ಗುಡಿ ಗೋಪುರಗಳನ್ನು ಕಟ್ಟಿಸ್ತಾರೆ, ಯಜ್ಞ ಯಾಗಾದಿಗಳನ್ನು ಮಾಡಿಸ್ತಾರೋ ಅಂಥವರಿಗೆ ಹೋಗಿ ಹಣ ಸಹಾಯವನ್ನು ಮಾಡೋದು ಅಥವಾ ತಾವೇ ಹೋಗಿ ಮುಂದೆ ನಿಂತು ಅವರಿಗೆ ಸಹಾಯವನ್ನು ಮಾಡಿ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಹಣಕಾಸಿನ ನೆರವನ್ನು ಸಮೇತ ಮಾಡ್ತಾರೆ. ಹಾಗೆಯೇ ತುಂಬ ಗೌರವ ಪ್ರತಿಷ್ಠೆ ಉಳ್ಳವರಾಗಿ ಒಂದು ಸಮಾಜದಲ್ಲಿ ಹೆಸರು ಸಮೇತ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತೆ. ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ಸಮೇತ ಒಳ್ಳೆಯ ಹೆಸರು ಪಾಂಡಿತ್ಯವನ್ನು ಪಡೀತಾರೆ. ಜೊತೆಗೆ ಉನ್ನತ ಒಂದು ಸ್ಥಾನವನ್ನು ಸಮೇತ ಅಲಂಕರಿಸ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ಇವರು ಒಳ್ಳೆಯ ಒಂದು ವೇದ, ಜ್ಯೋತಿಷ್ಯ, ಜೊತೆಗೆ ವಾಗ್ಮಿ, ಈ ಥರ ಎಲ್ಲ ಒಂದು ಆಧ್ಯಾತ್ಮ ಚಿಂತಕರು, ಆಧ್ಯಾತ್ಮದಲ್ಲಿ ನಡೆಯುವಂತಹ ಒಂದು ವಿಚಾರಗಳಿರುತ್ತೆ. ಹಾಗೆಯೇ ಧರ್ಮ ಮಾರ್ಗದಲ್ಲೇ ನಡಿಬೇಕು ಅನ್ನೋದು ಇವರ ಪೂರ್ತಿಯಾಗಿರುವಂತಹ ಒಂದು ಆಲೋಚನೆ ಆಗಿರುತ್ತೆ. ಯಾವಾಗ ಗುರು ಕಟಕ ರಾಶಿಯಲ್ಲಿ ಇದ್ರೂ ಸಮೇತ ಅದು ನಮಗೆ ಒಳ್ಳೆಯ ಫಲನೇ ಕೊಡುತ್ತೆ. ಅದರಲ್ಲಿ ಕಟಕ ರಾಶಿ ಪುನರ್ವಸು ನಕ್ಷತ್ರ ಅಂದರೆ 4ನೇ ಪಾದ ಗುರುವಿನ ನಕ್ಷತ್ರದಲ್ಲಿದ್ದಾಗ ಇನ್ನೂ ಅತಿ ಉನ್ನತವಾದಂತಹ ಒಂದು ಹಂಸಯೋಗವನ್ನೇ ಕೊಡುತ್ತೆ. ಹಾಗಾಗಿ ಯಾವಾಗ ನಮ್ಮ ಜಾತಕದಲ್ಲಿ ಯೋಗ ಇದೆ ಬಟ್ ನಮಗೆ ಅಪ್ಲಿಕೇಬಲ್ ಯಾಕಾಗಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಂಥ ಪಂಚಮಹಾಪುರುಷ ಯೋಗಗಳಾದಂತಹ ಒಂದು ಹಂಸ ಯೋಗಕ್ಕೆ ನಮಗೆ ಶನಿಯ ದೃಷ್ಟಿ ಅಥವಾ ಕುಜನ ದೃಷ್ಟಿ ಅಥವಾ ಮಾಂದಿಯುಕ್ತನಾಗಿ, ರಾಹುಯುಕ್ತನಾಗಿ, ಕೇತುಯುಕ್ತನಾದಂತಹ ಸಂದರ್ಭದಲ್ಲಿ ನಮಗೆ ಸಿಗುವಂತಹ ಎಷ್ಟೋ ಫಲಗಳು ತಡೆಯಾಗುತ್ತೆ. ಅದರ ಜೊತೆಗೆ ನಮಗೆ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆಗಿರ್ಬೋದು ಅಥವಾ ಅನ್ಯ ಆತ್ಮಗಳು ಸಮೇತ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಇಂತಹ ಯೋಗ ಓನ್ಲಿ ಫಾರ್ ಜಾತಕ, ಆದರೆ ನಮಗೆ ಅದು ಅನುಭವಿಸಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಇಂತಹ ಒಂದು ಯೋಗದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಉನ್ನತ ಸ್ಥಾನವನ್ನು ಒಂದು ಪ್ರಿನ್ಸಿಪಲ್ ಆಗುವಂಥದ್ದು, ಒಂದು ಜ್ಯೋತಿಷ್ಯ ಗುರುಗಳಾಗೋದು, ಒಂದು ಮಾಂತ್ರಿಕ ಗುರುಗಳಾಗುವಂಥದ್ದು, ಅಥವಾ ಒಂದು ವಿದ್ಯೆಗೆ ಸಂಬಂಧಪಟ್ಟಂತಹ ಒಂದು ಪೋಸ್ಟಲ್ಲಿ ಹೋಗುವಂಥದ್ದು, ಧಾರ್ಮಿಕ ಜ್ಞಾನ, ತಿಳುವಳಿಕೆ, ಮೋಕ್ಷದ ವಿದ್ಯೆಗಳು ಇವೆಲ್ಲವೂ ಇವರಲ್ಲಿ ಯಾವುದಾದರೂ ಒಂದು ಆ ಗುರುವು ತಾನು ದಾರಿ ಮಾಡೇ ಕೊಡ್ತಾನೆ. ಯಾಕಂದರೆ ಇದೆಲ್ಲವೂ ನಮ್ಮ ಕರ್ಮದ ಮೇಲೆ ಏನು ಅವಲಂಬಿತ ಆಗಿರುತ್ತೆ ಅಂತ ಹೇಳ್ತೀನಿ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂದರೆ ನನ್ನ ನೇರ ಭೇಟಿಗೆ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.